ವಿಷಯದಾಗ ಬಂದಿದ್ದೀನಿ, ಇದು ಮಾತಾಡಬಾರ್ದಂತ ಮಾಡಿದೆ ನಾನು. ನೀವು ಮಾತಾಡ್ತೀರಿ ಅಂದ್ರೆ ನಾನು ಅದಕ್ಕೆ ನಾವು ಉತ್ತರ ಕೊಡ್ಬೇಕಾಗ್ತದೆ. ತತ್ವ ಸಿದ್ಧಾಂತದ ಮೇಲೆ ಹೊಂಟಂತ ನಮ್ಮ ಭಾರತೀಯ ಜನತಾ ಪಕ್ಷ ಇದು. ಅವನಿಗೆ ಏನದ್ರಿ ಯತ್ನಾಳಗ ಮಾನ ಮರ್ಯಾದೆ ಐತಿ? ಏನ್ ಮಾನ ಮರ್ಯಾದೆ ಅದ ಹೇಳ್ಬಿಡ್ರಿ ಅವನಿಗೆ. ಅವ ಏನಿದ್ದ ಮೊದಲು ಯತ್ನಾಳ? ಯಾವ ದಾರಿಯಲ್ಲಿ ಇದ್ದವ ಯತ್ನಾಳ? ಏನ್ ಮಾಡ್ತಿದ್ದವ? ಹಿಂದಿಂದ ಎಂಬತ್ತೆರಡು ಎಂಬತ್ಮೂರು ಹಿಡ್ಕೊಂಡು ಎಂಬತ್ತೆಂಟು ಎಂಬತ್ತೊಂಬತ್ತರ ತನಕ ಒಂದು ಏನ್ ಪರಿಸ್ಥಿತಿ ಇತ್ತು, ಅವ ಏನಿದ್ದ? ಯತ್ನಾಳನ ಹೆಸರು ತೆಗೆದ್ರೆ ನಮ್ಗ ಮಂಗಲ್ ಹಿಡಿದು ತೆಲಿತನ ಉರಿತದ. ನಮ್ಮ ಮನೆತನದ ಬಗ್ಗೆ ಮಾತಾಡ್ತೀನಿ ನಾ ಇವತ್ತು. ಇವತ್ತು ನಮ್ಮ ಮನೆತನದ ಕುಟುಂಬದ ಬಗ್ಗೆ ಮಾತಾಡ್ತಾನವ, ನಮ್ಮ ತಂದೆ ಬಗ್ಗೆ ಮಾತಾಡ್ತಾನವ. ಯೂಸ್ಲೆಸ್ ಫೆಲೋ. ಅವನಿಗೇನ್ರ ಮಾನ ಮರ್ಯಾದೆ ಐತಿ ಅವನಿಗೆ? ಏನಿದ್ದ ಅವ ಯತ್ನಾಳ ಮೊದಲ? ನಮ್ಮ ಬಗ್ಗೆ ಮಾತಾಡ್ತಾನ, ನಮ್ಮ ತಂದೆ ಬಗ್ಗೆ ಮಾತಾಡ್ತಾನವ. ನಮ್ಮ ತಂದೆ ಬಿಜಾಪುರ ನಗರಸಭೆ ಅಧ್ಯಕ್ಷ ಆಗಿ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಇದ್ದಾಗ.